ಸಿಬ್ಬಂದಿ 618 ಬಸ್ಗಳ ಕಾರ್ಯಾಚರಣೆ ಸಂಪೂರ್ಣವಾಗಿ ಸ್ಥಗಿತ. ಕೆಲಸಕ್ಕೆ ಹಾಜರಾಗದೆ ಮನೆಯಲ್ಲೇ ಉಳಿದ 2800 ಸಿಬ್ಬಂದಿ. ಬಸ್ಗಾಗಿ ನಿಲ್ದಾಣದಲ್ಲಿ ಕಾದು ಕುಳಿತಿರುವಂತಹ ಪ್ರಯಾಣಿಕರು ನೋಡಿ, ಕೆಲಸಕ್ಕೆ ಹಾಜರಾಗದೇನೆ ಚಿಕ್ಕೋಡಿಗೆ ಇದೀಗ ಸಾರಿಗೆ ನೌಕರರ ಮುಷ್ಕರದ ಬಿಸಿ ತಟ್ಟಿರುವಂಥ ಹಿನ್ನೆಲೆಯಲ್ಲಿ ಬಹುತೇಕ ಸಿಬ್ಬಂದಿ ಗೈರಾಗ್ಬಿಟ್ಟಿದ್ದಾರೆ. ಕೆಲಸಕ್ಕೆ ಹಾಜರಾಗದೇನೆ ದೂರ ಉಳ್ಕೊಂಡ್ಬಿಟ್ಟಿದ್ದಾರೆ ಸಿಬ್ಬಂದಿ. 618 ಬಸ್ಗಳ ಕಾರ್ಯಾಚರಣೆ ಸಂಪೂರ್ಣವಾಗಿ ಸ್ಥಗಿತ ಆಗಿದೆ. ಮನೆಯಲ್ಲೇ 2800 ಸಿಬ್ಬಂದಿ ಉಳಿದಿದ್ದಾರೆ. ಹಾಗಾಗಿ ಬಸ್ಗಾಗಿ ನಿಲ್ದಾಣದಲ್ಲಿ ಪ್ರಯಾಣಿಕರು ಕಾಯ್ತಾ ಇದ್ದಾರೆ. ಸ್ಕೂಲ್ ಮಕ್ಕಳು ಪಾಪ ಬಂದ್ಬಿಟ್ಟಿದ್ದಾರೆ ಸ್ಕೂಲಿಗೆ ಹೋಗಬೇಕು ಅಂತ. ಈಗ ನೋಡಿದ್ರೆ ಬಸ್ ಇಲ್ಲ, ಏನು ಮಾಡ್ತಾರೆ ಗೊತ್ತಿಲ್ಲ. ಆಗಲೇ ಒಬ್ಬ ವಿದ್ಯಾರ್ಥಿ ಮಾತಾಡ್ತಾ ಹೇಳ್ತಾ ಇದ್ರು, ಫ್ರೀ ಬಸ್ ಇತ್ತಲ್ಲ, ಹಾಗಾಗಿ ಮನೇಲೂ ದುಡ್ಡು ಕೊಟ್ಟಿರಲ್ಲ, ಅಥವಾ ಇವರು ಪಾಪ ದುಡ್ಡು ಇಟ್ಕೊಂಡು ಓಡಾಡ್ತಾ ಇರಲ್ಲ. ಈಗ ದುಡ್ಡು ಕೊಡಿ ಅಂತ ಹೇಳಿದ್ರೆ ಎಲ್ಲಿಂದ ಓಡಾಡ್ತಾರೆ ಅವರು? ಕೆಲವರಿಗೆ ಆ ಸಮಸ್ಯೆ. ಇನ್ನು ಕೆಲವು ಮಕ್ಕಳು ನಾರ್ಮಲ್ ಆಗಿ ಗಂಡು ಮಕ್ಕಳೆಲ್ಲ ಬಸ್ಸಲ್ಲಿ ಓಡಾಡ್ತಾ ಇದ್ರು, ಬಟ್ ಈಗ ಖಾಸಗಿ ಬಸ್ಸಲ್ಲಿ ಜಾಸ್ತಿ ದುಡ್ಡು ಕೇಳ್ತಾ ಇದ್ದಾರೆ. ಸ್ಕೂಲ್ ಮಕ್ಕಳಿಗೆಲ್ಲ ಯಾರು ಜಾಸ್ತಿ ದುಡ್ಡು ಕೊಟ್ಟು ಕಳಿಸ್ತಾರೆ? ಸೊ ಹಾಗಾಗಿ ಸಮಸ್ಯೆ ಆಗ್ತಾ ಇದೆ.
ಸ್ಕೂಲ್ ಬಸ್ ಬಿಡವಾರಿ. ನಿನ್ನೆ ಸ್ಟ್ರೈಕ್ ಅಂತ ಚಾಲೂ ಮಾಡಿರ್ರಿ, ನಮ್ಗೇನು ಗೊತ್ತಿಲ್ಲಾಗಿತ್ರಿ. ನಾವು ಟಿವಿ ನೋಡಿಲ್ರಿ, ನಮ್ಗೆ ನ್ಯೂಸ್ ಗೊತ್ತಿಲ್ಲಾಗಿತ್ರಿ. ಇವತ್ತು ಮಾರ್ನಿಂಗ್ ಬಂದು ನಾವು ಸ್ಕೂಲ್ ಬಸ್ ಸ್ಟ್ಯಾಂಡ್ನಾಗ ಕೇಳೋಣ, ನಮ್ಗೆ ಸ್ಕೂಲ್ ಬಸ್ ಬಿಡವಾರಾಗಿದ್ದಾರೆ ರೀ. ನಮಗೆ ಸ್ಕೂಲ್ ಬಸ್ ಬೇಕ್ರಿ. ಈಗ ಪೇರೆಂಟ್ಸು ಯಾರೂ ಬರಂಗಿಲ್ರಿ ಅಂಕಲ್, ನಮ್ಗೆ ಕರಿಬೇಕಂತ ಹೋಗ್ಬೇಕಂತ. ಬಟ್ ಇನ್ನು ನಮ್ಮ ಸ್ಕೂಲ್ ಟೈಮ್ ಆಗಿತ್ರಿ, ಆಲ್ರೆಡಿ ಲೇಟ್ ಆಗಿತ್ರಿ ನಮ್ಮ ಸ್ಕೂಲಿಗೆ ಹೋಗಾಕ. ಅದಕ್ಕೆ ಈಗ ನಮ್ಗೊಂದು ಬಸ್ ಬಿಡ್ಬೇಕ್ರಿ. ನಮ್ಗೇನು ನಾ ಎಕ್ಸಂಬದಿಂದ ಬಂದೇನ್ರಿ. ನಾವು ಕೇಂದ್ರೀಯ ವಿದ್ಯಾಲಯ ಚಿಕ್ಕೋಡಿ. ಹಾಂ ರೀ. ಹಾಂ, ಬಸ್ ಬಿಟ್ಟಿಲ್ರಿ.
ಅಲ್ಲಿಂದ ಹೆಂಗ್ ಬಂದ್ ನೀನು?
ಈಗ ನಿನ್ನೆ ನೈಟ್ ಒಂದು ಬಸ್ ಬಂದು, ಮಾರ್ನಿಂಗ್ ಬಸ್.
ಮಾರ್ನಿಂಗ್ ಬಸ್ ಬರುವಾಗ ಅದಾವ್ರಿ, ಹೋಗ್ಬೇಕಾರ ಇಲ್ಲಿಗ
ಹಾಂ ರೀ ಅಂಕಲ್, ಹೋಗ್ಬೇಕಾದ್ರೆ ಬಸ್ ಇಲ್ರಿ. ಮತ್ತು ನಾವು ಸ್ಕೂಲಿಗೆ ಹೋಗೋದ ಬರೋದ ಹೆಂಗೆ ಮಾಡ್ಬೇಕ್ರಿ? ಅದು ನಮಗೆ ನಿನ್ನೆನೂ ಗೊತ್ತಿಲ್ಲಾಗಿದ್ರಿ, ಸ್ಕೂಲ್ದವ್ರು ಮೆಸೇಜ್ ಹಾಕಿಲ್ರಿ. ಈಗ ಬಸ್ ಸ್ಟ್ಯಾಂಡ್ನಾಗ ನಾವು ಡಿಪೋನಾಗ ಹೋಗಿ ಕೇಳೋಣ, ಅವ್ರು ಬಸ್ ಬಿಡಂಗಿಲ್ಲ ಅಂತ ಹೇಳಿದಾರೆ. ನಮ್ಗೆ ಈಗ ಬಸ್ ಬಿಡ್ಬೇಕ್ರಿ ಅಂಕಲ್. ನಾವು ಎಸ್ ಅಂಕಲ್, ನಮ್ಗೆ ಭಾಳ ಕೆಟ್ಟಾಗೈತ್ರಿ.
ಸಮಸ್ಯೆ ಭಾಳ ಆಗ್ಯದ.
ನಮ್ಗೆ ಬಿಡ್ಬೇಕಂದ್ರೆ ಈಗ ಬಸ್ ಬಿಡ್ಬೇಕ್ರಿ ಅಂಕಲ್ ಅವ್ರು. ಈಗ ಏನಿಲ್ರಿ.
100 ಮ್ಯಾಲ ಅದೇವ್ರಿ ನಾವಿಲ್ಲಿ.
ಹಾಂ ರೀ ಅಂಕಲ್, ಇನ್ನೂ ಫಸ್ಟ್ ಟ್ರಿಪ್ಪು ಬಂದಿಲ್ರಿ, ಸೆಕೆಂಡ್ ಟ್ರಿಪ್. ಡೈಲಿ 2 ಬಸ್ಸಸ್ ಬಿಡ್ತಾರೆ ನಮ್ಮ ಸ್ಕೂಲಿಗೆ. ಇನ್ನೂ ಫಸ್ಟ್ ಟ್ರಿಪ್ಪು ಬಂದಿಲ್ರಿ, ಸೆಕೆಂಡ್ ಟ್ರಿಪ್ಪು ಬಂದಿಲ್ರಿ ಅಂಕಲ್. ಈಗ ನಮಗೆ ಬಸ್ ಬಿಡ್ಬೇಕ್ರಿ. ಆಲ್ಮೋಸ್ಟ್ ಅಲ್ಲಿ 50 to 18 total 100 members ಅಂತೂ ಇದೇವ್ರಿ ನಾವಿಲ್ಲಿ.
ಭಾಳ ದೂರಿನ ದೂರಿಂದಾರೆ ಅದಾರ್ರಿ ಇಲ್ಲಿ.
ಅಂಕ್ಲಿದಿಂದ ಬಂದಾರಿ, ಎಕ್ಸಂಬದಿಂದ ಬಂದಾರಿ, ರಾಯಬಾಗ್ದಿಂದ ಬಂದಾರಿ, ಶಂಕೇಶ್ವರದಿಂದ ಬಂದಾರಿ, ಬಾಗಡದಿಂದ ಬಂದಾರಿ, ಎಲ್ಲರೂ ದೂರಿಂದನೇ ಬಂದೇವ್ರಿ ಅಂಕಲ್. ಮತ್ತೀಗ ನಮಗೆ ಬಸ್ ಬಿಡ್ಬೇಕಲ್ರಿ, ಬಸ್ ಬೇಕ್ರಿ ಅಂಕಲ್. ನಮಗೆ ಈಗ ಬಸ್ ಬಿಡ್ಬೇಕ್ರಿ. ನಮ್ಮ ಸ್ಕೂಲಿಗೆ ಈಗ ಹೋಗ್ಬೇಕಂದ್ರೆ ನಮಗೆ ಬಸ್ ಬೇಕ್ರಿ.
ಹಾಂ ರೀ, ಹಾಂ ರೀ, ಹಾಂ ರೀ. ಸಾಧನಾ ಮೈದಿ. ಅಂಕಲ್, ನಮ್ಗೆ ಸ್ಕೂಲ್ ಬಸ್ ಬಿಡ್ವಾರಿ. ನಿನ್ನೆ ಸ್ಟ್ರೈಕ್ ಅಂತ ಚಾಲೂ ಮಾಡಿರ್ರಿ, ನಮ್ಗೇನು ಗೊತ್ತಿಲ್ಲಾಗಿತ್ರಿ. ನಾವು ಟಿವಿ ನೋಡಿಲ್ರಿ, ನಮ್ಗೆ ನ್ಯೂಸ್ ಗೊತ್ತಿಲ್ಲಾಗಿತ್ರಿ. ಇವತ್ತು ಮಾರ್ನಿಂಗ್ ಬಂದು ನಾವು ಸ್ಕೂಲ್ ಬಸ್ ಸ್ಟ್ಯಾಂಡ್ನಾಗ ಕೇಳೋಣ, ನಮ್ಗೆ ಸ್ಕೂಲ್ ಬಸ್ ಬಿಡ್ವಾರಾಗಿದೆ ರೀ. ನಮಗೆ ಸ್ಕೂಲ್ ಬಸ್ ಬೇಕ್ರಿ. ಈಗ ಪೇರೆಂಟ್ಸು ಯಾರೂ ಬರಂಗಿಲ್ರಿ ಅಂಕಲ್, ನಮ್ಗೆ ಕರಿಬೇಕಂತ ಹೋಗ್ಬೇಕಂತ.
ಈಗ ನಾವು ಎಲ್ಲಮ್ಮ ಸವದತ್ತಿಗೆ ಹೊಂಟಿದೆವು. ಬಸ್ ಒಂದು ಇಲ್ಲ, ಸ್ಟ್ರೈಕ್ ಮಾಡತ್ತಾರು ಎಲ್ಲರೂ. ಮತ್ತು ಶಾಲಾ ಮಕ್ಕಳಿಗೆ ತ್ರಾಸ ಆಗತೈತಿ ಹೋಗೋದ ಬರೋದ. ಪ್ರತಿ ಹಳ್ಳಿಗೂ ತ್ರಾಸ ಆಗತೈತಿ ಹೋಗೋದ ಬರೋದ. ಇಲ್ಲ ಅನ್ಕ ಒಂದು ಬಸ್ ಹತ್ತಿಲ್ಲ. ಆದ್ರೆ ಬಸ್ ಕಂಡಕ್ಟರ್ಗಳಿಗೆ ಮತ್ತು ಬಸ್ ಡ್ರೈವರ್ಗಳಿಗೆ ಎಲ್ಲರೂ ಪೇಮೆಂಟ್ ಹಾಕ್ರಿ. ಆಮ್ಯಾಗ ಬಸ್ ಫ್ರೀ ಮಾಡೋದ ಕಮ್ಮಿ ಮಾಡಿರಿ. ನಮಗೆ ಬಸ್ ಫ್ರೀ ಮಾಡೋದು ನಮ್ಗೆ ಇಷ್ಟ ಇಲ್ಲ. ಆದ್ರೆ ಬಸ್ ಫ್ರೀ ಮಾಡೋದು ನಮ್ಗೆ ಇಷ್ಟ ಇಲ್ಲ. ಎಲ್ಲಾದರೂ ಹೋಗೋರು ಬರೋದು ತ್ರಾಸ ಆಗತೈತಿ. ಅಂದ್ಮ್ಯಾಗ ಎಲ್ಲರಿಗೂ ಅವ್ರಿಗೂ ರೊಕ್ಕ ತಗೊಳ್ಳಿ, ನಮಗೂ ರೊಕ್ಕ ತಗೊಳ್ಳಿ. ಬಸ್ ಫ್ರೀ ಬ್ಯಾಡ. ಸಾಲಿ ಹುಡುಗರು ತ್ರಾಸ ಆಗತೈತಿ, ವಯಸ್ಸಾದವರು ತ್ರಾಸ ಆಗತೈತಿ. ಹಾಂ, ಬಸ್ ವಯಸ್ಸಾದವರು ಮತ್ತು ಮಕ್ಳು ಹೆಂಗೆ ಸಣ್ಣ ಸಣ್ಣ ಮಕ್ಳು ಇರ್ತಾವ, ಅವ್ರಿಗೂ ಭಾಳ ತ್ರಾಸ ಆಗತೈತಿ. ಕುಂಡ್ರೋದ ಜಾಗ ಇರಂಗಿಲ್ಲ, ಒಬ್ರು ಸೀಟು ಕೊಡಂಗಿಲ್ಲ, ಹಿಂಗೆಲ್ಲ ತ್ರಾಸ ಐತಿ. ಬಸ್ ಒಟ್ಟು ಫ್ರೀ ಮಾಡಬೇಡ್ರಿ. ನಮಗನ್ಕ ಮೊದಲ ಬಸ್ ಫ್ರೀ ಇಷ್ಟ ಇಲ್ಲ. ಅದಕ್ಕೆ ನಾವು ಅಂಕ್ಲಿಂದ ಬಂದೇವ್ರಿ. ಎಲ್ಲಮ್ಮ ಸವದತ್ತಿಗೆ ಹೋಗ್ಬೇಕು. ಒಂದು ಬಸ್ ಇಲ್ಲ. ಮುಂಜಾನೆ 6 ಗಂಟೆಗೆ ಬಂದು ಕೂತೇವೆ, ಒಂದು ಬಸ್ ಇಲ್ಲ.
ತೊಂದರೆ ಭಾಳ ಆಗೈತೆ ರೀ ನಿಮ್ಗೆ.
ಹಾಂ, ಅಲ್ಲಿಂದ.